Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲಕ್ಕುಂಡಿ ಗ್ರಾಮದ ನಿಧಿಯ ರಹಸ್ಯ ಅಗಿದಟ್ಟು ಬಗ್ದಷ್ಟು ಹೊಸ ಹೊಸ ವಿಷಯಗಳು ಕೂಡ ಪ್ರಸ್ತಾಪ ಆಗ್ತವೆ. ಆದರೆ ನಿಧಿ ಪತ್ತೆ ಆದ ಬಳಿಕ ನಿನ್ನೆ ಪುರಾತತ್ವ ಇಲಾಖೆ ಅಧಿಕಾರಿಗಳು ಇದು ನಿಧಿ ಅಲ್ಲ ಅನ್ನುವ ಒಂದು ಹೇಳಿಕೆ ಇಡೀ ಗ್ರಾಮಸ್ಥರನ್ನು ರೊಚ್ಚಿಗೆಬ್ಬಿಸುವಂತೆ ಮಾಡಿದೆ. ಆತ ನಿಧಿ ಅಲ್ಲ ಅಂದರೆ ಇನ್ನು ನಿಧಿ ಅಲ್ಲ ಅಂದರೆ ನಮ್ಮ ಬಂಗಾರ ನಮ್ಗೆ ವಾಪಸ್ ಕೊಡುವಂತೆ ಕುಟುಂಬ ಹೇಳ್ತಾ ಇದೆ. ಹೀಗೆ ಹೀಗಾಗಿ ಸಾಕಷ್ಟು ಗೊಂದಲದಲ್ಲಿ ಲಕ್ಕುಂಡಿ ಗ್ರಾಮಸ್ಥರಿದ್ದಾರೆ. ಆದರೆ ಈ ಗೊಂದಲ ನಿವಾರಣೆ ಮಾಡಬೇಕಾದ ಜಿಲ್ಲಾ ಆಡಳಿತ ಕೂಡ ಮೌನ ಆಗಿದೆ. ಈಗ ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಸ್ಪಷ್ಟನೆ ನೀಡಬೇಕು. ಆದರೆ ಜಿಲ್ಲಾಧಿಕಾರಿಗಳು ಎರಡು ದಿನ ಕಳೆದರೂ ಕೂಡ ಈ ಲಕ್ಕುಂಡಿ ಗ್ರಾಮದತ್ತ ಸುಳಿತಲ್ಲ. ಹೀಗಾಗಿ ಲಕ್ಕುಂಡಿ ಗ್ರಾಮದ ಜನರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ನಿಧಿಯೋ ಅಥವಾ ಪೂರ್ವಜರ ಆಸ್ತಿಯೋ ಇದು ಸ್ಪಷ್ಟಪಡಿಸಬೇಕು, ಇಲ್ಲಾದರೆ ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗುತ್ತೆ ಅನ್ನೋ ಮಾತು ಈಗ ಲಕ್ಕುಂಡಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಲಕ್ಕುಂಡಿ ಗ್ರಾಮದ ಜನರು ನಮ್ಮ ಜೊತೆ ಇದ್ದಾರೆ, ಅವರನ್ನೇ ಮಾತನಾಡ್ಸೋಣ. ಸರ್, ಈಗ ಪುರಾತತ್ವ ಇಲಾಖೆಯವರು ಬಂದು ನಿನ್ನೆ ಅವ್ರು ಹೇಳಿದರು ಇದು ನಿಧಿ ಅಲ್ಲ ಅಂತೇಳಿ.
ಹೌದು
ನಿಧಿ ಅಲ್ಲ ಅಂದರೆ ಕುಟುಂಬಸ್ಥರು ನಮ್ಮ ಬಂಗಾರ ನಮಗೆ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು
ಯಾವೆಲ್ಲ ಗೊಂದ ಗೊಂದಲಗಳು ನಿಮ್ಮ ಗ್ರಾಮದಲ್ಲಿ ಮೂಡ್ತಾ ಇದ್ದಾವೆ ಅಂತ?
ಸರ, ಈಗಿದು ದೇಶ ಅಂತಾರಾಷ್ಟ್ರೀಯ ಮಟ್ಟದಾಗ ಈಗಾಗಲೇ ಸುದ್ದಿ ಆಗೈತಿ. ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೆ ಬರಲಾರ್ದಂಥದ್ದು ಭಾರಿ ಖೇದಕರ ಸಂಗತಿ. ಯಾಕಂದ್ರೆ ಈಗ ಆರ್ಕಾಲಜಿ ಡಿಪಾರ್ಟ್ಮೆಂಟ್ನವರು ಒಂದು ರೀತಿ ಹೇಳಕತ್ತಾರ, ಈಗ ನಮ್ಮ ಸ್ಟೇಟ್ ಇವರು ಟೂರಿಸಮ್ದವ್ರು ಒಂದು ರೀತಿ ಹೇಳಕತ್ತಾರ. ಈಗ ಬಂದು ಜಿಲ್ಲಾಧಿಕಾರಿಗಳು ಡಿಸ್ಕಷನ್ ಮಾಡಿ ಅದು ಏನೈತಿ ಏನಿಲ್ಲ ಅನ್ನೋದು ಊರು ಜನರು ಗೊಂದಲದ ವಾತಾವರಣದಾಗ ಅದಾರ. ಈಗ ಆ ಮಂತಂದವ್ರಾತು ಊರು ನಾಗರಿಕರಾತು ಗೊಂದಲದಾಗ ಅದಾರ. ಅದೇನೈತಿ ಮಾನ್ಯ Gadag ಜಿಲ್ಲಾಧಿಕಾರಿಗಳು ಬಂದು ಇದನ್ನೇನೈತಿ ಸ್ಪಷ್ಟೀಕರಣ ಕೊಡ್ಬೇಕಂತಂದು ನಾವು ಲಕ್ಕುಂಡಿ ಗ್ರಾಮಸ್ಥರಾಗಿ ನಾವು ಈ ಈ ಪೂರ್ವಕ ಅವ್ರಿಗೆ ವಿನಂತಿ ಮಾಡ್ಕೊತೀವಿ. ಈಗಾರ ಬಂದು ಅದು ಏನು ಸಮಸ್ಯೆ ಐತಿ ಅನ್ನೋದ್ರ ಬಗ್ಗೆ ಏನೈತಿ ಅನ್ನೋದು ಒಟ್ಟು ಸ್ಪಷ್ಟೀಕರಣ ಕೊಡ್ಬೇಕಂತಂದು ನಾವು ವಿನಂತಿ ಮಾಡ್ಕೊತೀವಿ.
ಈಗಾಗಲೇ ಕುಟುಂಬ ಪ್ರಾಮಾಣಿಕವಾಗಿ ಸುಮಾರು ಎಪ್ಪತ್ತು ಲಕ್ಷ ಮೌಲ್ಯದ ಚಿನ್ನ ಈಗ ಜಿಲ್ಲಾ ಆಡಳಿತ ವಶಕ್ಕೆ ಕೊಟ್ಟಿದ್ದಾರೆ. ಈ ಕೊಟ್ಟ ನಂತರ ಈ ಅಧಿಕಾರಿಗಳ ಹೇಳಿಕೆ ಈಗ ಇಡೀ ಆ ಕುಟುಂಬದಲ್ಲಿ ಕೂಡ ಗೊಂದಲ, ಗ್ರಾಮಸ್ಥರಲ್ಲಿ ಕೂಡ ಗೊಂದಲ ಆಗ್ತಾ ಇದೆ. ಇದಕ್ಕೆಲ್ಲ ಸ್ಪಷ್ಟೀಕರಣ ಕೊಡಬೇಕಾದಂಥ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಿಂದ ತಮಗೇನು ಮಾಹಿತಿ ಕೊಟ್ಟಿದ್ದಾರೆ ಗ್ರಾಮಸ್ಥರಿಗೆ ಅಂತ?
ಜಿಲ್ಲಾಧಿಕಾರಿಗಳು ಇಲ್ಲಿವರೆಗೆ ಭೇಟಿನ ಕೊಟ್ಟಿಲ್ಲ. ಈಗ ಅವ್ರು ಯಾವುದೇ ಮಾಹಿತಿನೂ ಕೊಟ್ಟಿಲ್ಲ ಇಲ್ಲಿ ಇಲ್ಲಿ ತನಕ ಜಿಲ್ಲಾಡಳಿತ. ಅದಕ್ಕೆ ನಾವು ಈಗಾದರೂ ವಿನಂತಿ ಮಾಡ್ಕೊತೀವಿ. ಯಾಕಂದ್ರೆ ಊರು ಗ್ರಾಮಸ್ಥರು ಮತ್ತು ಆ ಮಂತಂದವರು ಗೊಂದಲಕ್ಕೆ ಗೂಡಾಗ್ಯಾರ ಅವರು. ಅದಕ್ಕೆ ಬಂದು ಅವ್ರಿಗೆ ಏನೈತಿ ಪರಿಹಾರ ಕೊಡೋದ್ರ ಬಗ್ಗೆ ಆಯ್ತು, ಅದು ಏನು ಮೂಲ ಹತ್ತಿದ್ರ ಬಗ್ಗೆ ಅದು ಏನೈತಿ Gadag ಜಿಲ್ಲಾಧಿಕಾರಿಗಳ ಇದಕ್ಕೆ ಹೊಣೆಗಾರ ಹಾಕಾರ ಈಗ. ಅದಕ್ಕೆ ಅವ್ರು ಪ್ರಾಮಾಣಿಕವಾಗಿ ಈಗ ಅವ್ರು ಏನು ಕೊಡ್ಬೇಕಾಗಿತ್ತು, ಬಂಗಾರ ಎಷ್ಟು ಸಿಕ್ಕಿತ್ತು ಇಷ್ಟು ಸರ್ಕಾರಕ್ಕೆ ಒಪ್ಸ್ಯಾರ ಅವ್ರಿಗೆ. ಬಂದು ಇದನ್ನು ಅವ್ರು ಬಂದು ಏನೈತಿ ಸ್ಪಷ್ಟೀಕರಣ ಕೊಡ್ಬೇಕಂತಂದು ನಾನು ಲಕ್ಕುಂಡಿ ಗ್ರಾಮಸ್ಥರ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀವಿ, ಆಗ್ರಹ ಮಾಡ್ತೀವಿ.
ಅಂದರೆ ಈಗ ಲಕ್ಕುಂಡಿ ಗ್ರಾಮಕ್ಕೆ ಜೆ ಡಿ ಸಿ ಅವರು ಬಂದು ಸ್ಪಷ್ಟೀಕರಣ ಕೊಡಬೇಕು ಅಂದಾಗ ಇದು ಒಂದು ಸಮಸ್ಯೆ ಗೊಂದಲ ಎಲ್ಲ ಕ್ಲಿಯರ್ ಆಗುತ್ತೆ.
ಹೌದೌದು, ಕೊಡ್ಬೇಕು ಅವ್ರಿಗೆ. ಹೌದು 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 ರೀ, ಅವ್ರು ಬಂದು ಸ್ಪಷ್ಟೀಕರಣ ಕೊಟ್ಟಾಗನೇ ಇದು ಗೊತ್ತಾಗೋದು. ಯಾಕಂದ್ರೆ ಈಗ ಆರ್ಕಾಲಜಿ ಡಿಪಾರ್ಟ್ಮೆಂಟ್ನವ್ರು ಅವ್ರು ಒಂದು ರೀತಿ ಹೇಳೋದಕ್ಕೆ, ಈಗ ಸ್ಟೇಟ್ ಇದ್ರವ್ರು ಹೇಳಿದ್ಕೆ ಜನರಿಗೆ ಗೊಂದಲದ ವಾತಾವರಣದಾಗ ಅದಾರ ಈಗ ಆ ಮಂತಂದವ್ರಾತು ಗ್ರಾಮಸ್ಥರಾತು. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ನಡವರ್ಕ ಮಧ್ಯಪ್ರವೇಶಿಸಿ ಇದ್ರ ಬಗ್ಗೆ ಏನು ಅನ್ನೋದ್ರ ಬಗ್ಗೆ ಅವ್ರು ತಿಳುವಳಿಕೆ ಕೇಳಿ ಅದು ಏನೈತಿ ಮಾತಾಡಿ ಜನರ ಜೋಡಿ ಮ ಹೇಳಿದ್ರೆ ಅದೊಂದು ಮನವರಿಕೆ ಆಕತಿ. ಯಾಕಂದ್ರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಾಗ ಈಗಾಗಲೇ ಸುದ್ದಿ ಆಗೈತಿ, ಈಗ ಆಗಾಕತ್ತೈತಿ. ಅದಕ್ಕೆ ಇದನ್ನು ಇದನ್ನು ಮಾಡ್ತಿ ಮಾಡ್ಬೇಕು ಅಂತಂದು ಪ್ರಸ್ತುತ ಪಡಿಸ್ಬೇಕಂತಂದು ಈ ಮೂಲಕ ತಮ್ಮ ಮೂಲಕ ಆಗ್ರಹ ಪಡಿಸ್ತೀನಿ ಮಾನ್ಯ ಜಿಲ್ಲಾಧಿಕಾರಿಗಳು.
ಇದಿಷ್ಟು ಲಕ್ಕುಂಡಿ ಗ್ರಾಮದ ಜನರ ಮಾತು. ಏನು ಇಷ್ಟೆಲ್ಲ ಗೊಂದಲ ಆದರೂ ಕೂಡ ಜಿಲ್ಲಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟಲ್ಲ, ಈ ಗೊಂದಲ ನಿರ ನಿವಾರಿಸುವಂಥ ಕೆಲಸ ಕೂಡ ಮಾಡ್ತಿಲ್ಲ. ಹೀಗಾಗಿ ನಾವು ಸರ್ಕಾರದ ಮೇಲೆ ಅನುಮಾನ ಪಡುವಂಥ ಸ್ಥಿತಿ ಬಂದಿದೆ. ಇದಕ್ಕೆಲ್ಲವೂ ಕೂಡ ನಮ್ಮ Gadag ಜಿಲ್ಲಾ ಆಡಳಿತವೇ ಹೊಣೆ ಅಂತ ಅನ್ನೋ ಮಾತು ಈ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ Sanju Pandre, T V nine Gadag.